ಗೃಹಿಣಿಯರೇ ಎಚ್ಚರ! ಅಪ್ಪಿತಪ್ಪಿಯೂ ಕೂಡ ಈ ವಾರದಂದು ಮನೆಯ ಈ ವಸ್ತುಗಳನ್ನು ಹೊರಗೆ ಹಾಕಬೇಡಿ. ಹಾಕಿದರೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ನಮ್ಮ ಮನೆಯಲ್ಲಿ ಹಳೆಯ ವಸ್ತುಗಳು, ಬಟ್ಟೆಗಳು, ಕಸ ಅಥವಾ ಬಳಸದ ವಸ್ತುಗಳು ತುಂಬಿದಾಗ ನಾವು ಅವನ್ನು ಹೊರಗೆ ಹಾಕುತ್ತೇವೆ. ಆದರೆ ಎಲ್ಲ ದಿನವೂ ಹಾಕುವುದು ಸರಿಯಲ್ಲ ಎಂಬುದು ನಮ್ಮ ಹಿರಿಯರ ಮಾತು. ವಿಶೇಷವಾಗಿ ಗುರುವಾರ ಮತ್ತು ಶುಕ್ರವಾರ ದಿನಗಳಲ್ಲಿ ಹಳೆಯ ವಸ್ತು ಅಥವಾ ಕಸ ಹೊರಹಾಕುವುದು ಅಪಶಕುನ ಎಂದು ಹೇಳಲಾಗುತ್ತದೆ. ಗುರುವಾರ ಎಂಬುದು ಶ್ರೀಮನ್ನಾರಾಯಣನ ದಿನ ಎಂದು ಪರಿಗಣಿಸಲಾಗಿದೆ. ಈ ದಿನ ವಿಷ್ಣು ದೇವರಿಗೆ ಪೂಜೆ ಮಾಡುತ್ತಾರೆ. ಸತ್ಪ್ರವೃತ್ತಿ ಕಾರ್ಯಗಳು ಶುಭ ಫಲ ನೀಡುತ್ತವೆ. ಆದರೆ ಈ ದಿನ ಮನೆಯ ಕಸ ಅಥವಾ ಹಳೆಯ ವಸ್ತು ಹೊರಹಾಕುವುದರಿಂದ ದೇವರ ಕೃಪೆ ಕಡಿಮೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಶುಕ್ರವಾರ ದಿನವೂ ಶ್ರೀ ಮಹಾಲಕ್ಷ್ಮೀ ದೇವಿಯ ದಿನ. ಈ ದಿನ ದೇವಿಯ ಪೂಜೆ ಮಾಡಿದರೆ ಐಶ್ವರ್ಯ, ಸೌಭಾಗ್ಯ ಹಾಗೂ ಶಾಂತಿ ದೊರೆಯುತ್ತದೆ. ಆದರೆ ಇದೇ ದಿನ ಮನೆಯಿಂದ ಹಳೆಯ ವಸ್ತು ಅಥವಾ ಕಸ ತೆಗೆದು ಹಾಕಿದರೆ ಲಕ್ಷ್ಮೀ ದೇವಿ ಮನೆಯಿಂದ ಹೊರಹೋಗುತ್ತಾಳೆ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಹಳೆಯ ವಸ್ತುಗಳಲ್ಲಿ ನೆಗೆಟಿವ್ ಎನರ್ಜಿ, ಅಶುದ್ಧ ಸ್ಪಂದನೆಗಳು ಇರುತ್ತವೆ ಎಂಬ ನಂಬಿಕೆ ಇದೆ. ಈ ಎನರ್ಜಿ ನಾಶವಾಗಬೇಕಾದರೆ ಬುಧವಾರ ಅಥವಾ ಶನಿವಾರ ದಿನಗಳಲ್ಲಿ ಹಳೆಯ ವಸ್ತುಗಳನ್ನು ತೆಗೆದುಹಾಕಬಹುದು. ಅವು ದಿನಗಳು ಅಶುದ್ಧೀಕರಣದ ದಿನಗಳೆಂದು ಪರಿಗಣಿಸಲ್ಪಟ್ಟಿವೆ. ನಮ್ಮ ಮನೆಯ ಶಕ್ತಿ ಈ ದಿನಗಳಿಂದ ಪ್ರಭಾವಿತವಾಗುತ್ತದೆ. ಗುರುವಾರ ಮತ್ತು ಶುಕ್ರವಾರ ಮನೆ ಶಾಂತಿ, ಪೂಜೆ, ಧ್ಯಾನ, ದೇವರ ಸ್ಮರಣೆಗಾಗಿ. ಆದ್ದರಿಂದ ಆ ದಿನ ಮನೆಯ ಶುದ್ಧೀಕರಣ ಅಥವಾ ಕಸ ಹೊರಹಾಕುವುದು ಅಶ್ರದ್ಧೆಯ ಕಾರ್ಯ ಎಂದು ಪರಿಗಣಿಸಲಾಗಿದೆ. ಒಂದು ನಂಬಿಕೆಯ ಪ್ರಕಾರ ಲಕ್ಷ್ಮೀ ದೇವಿ ಶುಕ್ರವಾರ ಮನೆಯೊಳಗೆ ಪ್ರವೇಶಿಸುತ್ತಾರೆ. ಆದರೆ ನೀನು ಆ ದಿನ ಹಳೆಯ ವಸ್ತು ಹೊರಹಾಕಿದರೆ ದೇವಿಯು ಮನೆಯಿಂದ ಹೊರಹೋಗುತ್ತಾಳೆ ಎಂಬುದು ಜನಮಾತು. ಆದ್ದರಿಂದ ಗುರುವಾರ ಅಥವಾ ಶುಕ್ರವಾರ ಬೆಳಿಗ್ಗೆ ಮನೆಯನ್ನು ಶುಚಿ ಮಾಡಬಹುದು. ದೀಪ ಹಚ್ಚಿ ದೇವರನ್ನು ಪೂಜಿಸಬಹುದು. ಆದರೆ ಕಸ ಅಥವಾ ಹಳೆಯ ವಸ್ತು ಹೊರಹಾಕದೆ ಶನಿವಾರ ಬೆಳಿಗ್ಗೆ ತೆಗೆದುಹಾಕುವುದು ಉತ್ತಮ.
ಒಮ್ಮೆ ಒಬ್ಬ ಮಹಿಳೆ ಪ್ರತಿ ಶುಕ್ರವಾರ ಮನೆ ಕ್ಲೀನಿಂಗ್ ಮಾಡುತ್ತಿದ್ದಳು. ಆದರೆ ಒಂದು ದಿನ ಹಿರಿಯರು ಹೇಳಿದರು, ಈ ದಿನ ಲಕ್ಷ್ಮೀ ದೇವಿಯ ದಿನ, ಕಸ ಹೊರಹಾಕಬೇಡ. ಆಕೆಯು ಕೇಳಿ ಮುಂದಿನ ಶುಕ್ರವಾರದಿಂದ ಅದನ್ನು ನಿಲ್ಲಿಸಿದಳು. ಕಾಲ ಕಳೆದಂತೆ ಆಕೆಯ ಮನೆಯಲ್ಲಿ ಹಣದ ನಿಲುವು, ಶಾಂತಿ, ಸುಖ ಹೆಚ್ಚಾಯಿತು ಎನ್ನುವುದು ಅನುಭವದ ಕತೆ. ಹಳೆಯ ವಸ್ತುಗಳನ್ನು ಹೊರಹಾಕುವುದು ಅಗತ್ಯ, ಆದರೆ ಸಮಯ ಸರಿಯಾದಾಗ ಮಾಡುವುದು ಮುಖ್ಯ. ಗುರುವಾರ ಮತ್ತು ಶುಕ್ರವಾರ ದೇವರ ದಿನಗಳು. ಈ ದಿನಗಳಲ್ಲಿ ನಕಾರಾತ್ಮಕ ಶಕ್ತಿ ಹೊರಹಾಕದೆ ದೇವರ ಕೃಪೆ ಕಾಪಾಡಿಕೊಳ್ಳೋಣ. ಇಲ್ಲಿಯವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.